ಬೇಕು ನಮಗೆ. ಹಾಸ್ಪಿಟ್ಲು ಸ್ವಚ್ಛತೆ ಕಾಪಾಡಬೇಕು, ಒಳ್ಳೆ ಸ್ಟಾಫ್ ಇರಬೇಕು. ಇದನ್ನು ಪ್ರತಿಯೊಂದು ಕೌಂಟ್ರಲ್ಲಿ ಪ್ರತಿಯೊಂದನ್ನು ಕೂಡ ಹೊರಗೆ ಬರಿಕೂಡ್ದು, ಕೌಂಟ್ರಲ್ಲೇ ಟ್ಯಾಬ್ಲೆಟ್ ಕೊಡ್ಬೇಕು. ಇಲ್ಲ ಸಪ್ಲೈ ಇಲ್ಲ ಅಂದರೆ ಅದನ್ನು ಬರೆದಾಕ್ಬೇಕು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಮ್ಗಿಂಥ ಸಪ್ಲೈ ಇಲ್ಲ, ಇಂಥದ್ದು ಬೇಕು ಅಂತೇಳಿ ನಿಮಗೆ ಬರೆದಾಕ್ಲಿ, ಇಲ್ಲ ನೋಟಿಸ್ ಬೋರ್ಡ್ಗೆ ಹಾಕಲಿ. ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಆಗಬಾರ್ದು. ಪ್ರತಿಯೊಬ್ಬರು ಗ್ಲುಕೋಸ್ ಬಾಟ್ಲಿಗೆ ಯಾರ ಹತ್ರನೂ ಅಮೌಂಟನ್ನು ಕಲೆಕ್ಟ್ ಮಾಡಿಕೊಡ್ದು.
ಒಂದು ಹೆರಿಗೆ ಆದರೆ 1100 ರೂಪಾಯಿ ಕೊಡಬೇಕಂತೆ. ಎಲ್ಲಿಂದ ತಂದು ಕೊಡ್ತೀರಾ? ಎಲ್ಲಿಂದ ತಂದು ಕೊಡ್ತೀರಾ? ಹಾಂ, ಡಾಕ್ಟ್ರು ಸರ್ಕಾರದಿಂದ MBBS ಮಾಡಿ ನೇಮಕ ಮಾಡಿರೋದು ಹಳ್ಳಿಲಿ ಸೇವೆ ಮಾಡಿ ಅಂತ, ಉಚಿತವಾಗಿ ಕೊಡಿ ಅದನ್ನು ಅಂತ. ನೀವು ಚನ್ನರಾಯಪಟ್ಟಣಕ್ಕೆ ಎಲ್ಲ ಕೇಸ್ ಹೋಗೋದ್ರೆ ನುಗ್ಗೇಹಳ್ಳಿಯಲ್ಲಿ ಹಾಕ್ಬೇಕು ಹಾಸ್ಪಿಟ್ಲು, ಬಾಗ್ಲಾಕಿ
ಇಷ್ಟೊಂದೆಲ್ಲ ದೊಡ್ಡದಾಗಿ ಕಟ್ಟಿಬಿಟ್ಟು ಹಾಸ್ಪಿಟ್ಲ್ ಇವತ್ತ
ಹಾಸ್ಪಿಟ್ಲಲ್ಲಿ ನರ್ಸ್ಗಳೇ ಟ್ರೀಟ್ಮೆಂಟ್ ಕೊಡ್ತೀರಿ, ಡಾಕ್ಟ್ರ್ ಕೊಡ್ತಿದ್ದೀರ, ನಮ್ಗೆ ಏನು ಮಾಡೋಕೆ ಹಾಸ್ಪಿಟ್ಲು?
ಡಾಕ್ಟ್ರೇ ಇಲ್ಲ ನೋಡಕ್ಕೆ ಅಂತ ಅಂದ್ರೆ ಹಾಸ್ಪಿಟ್ಲೇ ಮಾಡಕ್ಕಿಲ್ಲ.
ಹಾಂ, ಬಾಗ್ಲಾಕ್ಬೋದಲ್ವಾ? ಸಾರ್ಸಕ್ಕಲ್ಲ ಅಮ್ಮ ಇಲ್ಲಿರೋದು, ಇವ್ರು ಸಾರ್ಸೋ ಕೆಲಸ ಮಾಡ್ತಾವ್ರೆ. ಸಾರ್ಸೋದು ಬೇಡ, ನೋಡಿ ನೋಡಿ ಸಾಕಾಗಿ ಹೋಗಿದೆ ಪಾಪ. ಭಾಳಷ್ಟು ಜನ ಮೊನ್ನೆ ಬಸವನಪುರದವ್ರು ಇಬ್ಬರು ನಿಮ್ಮ ಥರ ಬಂದವ್ರೆ.
ಶಂಕರ್ ಸರ್, ನಮಗೆ ಪಬ್ಲಿಕ್ ಬೇರೆಯವ್ರು ಬಂದು ನಮಗೆ DHO ಸಮ್ಮುಖದಲ್ಲೇ ಧಮಕಿ ಹಾಕ್ತಾರೆ.
ಹಾಂ, ಅವ್ರು ಗೊಳೋ ಅಂತವ್ರೆ, ಕೇಳ್ತಾ ಇಲ್ಲ. ಹಾಂ, ವಾಪಸ್ ಹೋದ್ರೆ ಅವ್ರು ಚನ್ನರಾಯಪಟ್ಟಣಕ್ಕೆ.
ನಾವು DHOನ ಪ್ರಶ್ನೆ ಮಾಡಿದರೆ ನಮಗೆ ಧಮಕಿ ಹಾಕ್ತಾರೆ.
ಅದಕ್ಕೆ ಹಾಸ್ಪಿಟ್ಲಿಗೆ ಒಳ್ಳೆ ಅಧಿಕಾರಿಗಳು ಬೇಕು, ಡಾಕ್ಟರ್ಗಳು ಬೇಕು, ನರ್ಸ್ಗಳು ಬೇಕು ಅಂತ ಕೇಳಿದ್ದೀವಿ
ನರ್ಸ್ಗಳಿಲ್ದಲೇ ನಮ್ಮ ಹಾಸ್ಪಿಟಲ್ ನಡೀತಾ ಐತೆ.
ಸರಿ, ನಂಗೆ ಆಯತ್ತೆ ಜನ.
ಅಷ್ಟೇ. ಹಾಂ, ಅಲ್ಲ, ಇದೊಂದು ತಗೊಳ್ಳಿ ಶಂಕರ್, ಇಲ್ಲಿ ನೋಡ್ರಿ, ಇವ್ರು ಹಾಕೊಂಡವ್ರೆ, ಯಾವ ಆರ್ಡ್ರು ಇಲ್ಲ ಇದು. ಖಾಸಗಿ ವ್ಯಕ್ತಿಗಳು ಸರ್ಕಾರಿ ಕಚೇರಿ ವಿಡಿಯೋ ಆಡಿಯೋ ಮಾಡಿಲ್ವಂತೆ, ಸರ್ಕಾರ ಆದೇಶವಂತೆ. ಯಾವುದೋ ವಾಟ್ಸಪ್ಪಲ್ಲಿ ಬಂದಿರೋದು ಹಾಕೊಂಡವ್ರೆ. ಇವ್ರಿಗೆ ಏನೂ ಇಲ್ಲ, ಅದು ವಾಟ್ಸಪ್ಪಲ್ಲಿ ಬಂದಿರೋದು, ಇವ್ರುಗಳೇ ಹಾಕೊಂಡಿರೋದು.
ಮಾಡಬಾರ್ದಂತ. ಇದನ್ನು ತಕೊಳ್ಳಿ ಫೋಟೋ, 4:30 ಹಾಕಿರೋದು ಲಾಸ್ಟ್.
ಹಾಂ
4:30 ಲಾಸ್ಟ್.
ಹಾಂ, ತುರ್ತು ಚಿಕಿತ್ಸೆ ಮಾತ್ರ ದೊರೆಯುತ್ತದೆ ಅಂತ ಹಾಕೊಂಡವ್ರೆ.
ನೀವು ಬಿಡಿ,
ಹಾಂ, ಬಾರಣ, ಒಂದು ಸೆಕೆಂಡ್ ಬರೋಣ.
DHO ಯಾವ ಆನ್ಲೈನಲ್ಲಿ ಚೆಕ್ ಮಾಡ್ರಿ. ಇದನ್ನ.
ಆನ್ಲೈನಲ್ಲಿ ಬೇಡ ಬಿಡೋಣ, ಕೋರ್ಟ್ ಆರ್ಡ್ರ್ ಇಲ್ಲ ಆ ಥರ ನಮಗೆ ಗೊತ್ತಿದೆ.
गैस की बोली थी मैं इनको।
ಏನ್ ಕ್ಯಾಮ್ರಾ ಮಾಡಕ್ ಬಂದಿದ್ದೀ?
ಹಾಂ,
ಏನ್ ಕ್ಯಾಮ್ರಾ ಮಾಡಕ್ ಬಂದಿದ್ದೀ?
ಏನು ಡಾಕ್ಟ್ರುಗಳ ಬಗ್ಗೆ ಎಲ್ಲ ಕಂಪ್ಲೇಂಟ್ ಮಾಡ್ತಾವ್ರೆ ಪೇಷಂಟ್ಗಳು ಎಲ್ಲ, ನರ್ಸ್ಗಳ ಬಗ್ಗೆ.
ಇಲ್ಲಿ ತೆಗಿಯಂಗಿಲ್ಲ, ಕ್ಯಾಮ್ರಾ ತೆಗಿಯಂಗಿಲ್ಲ ಅಂತ ಹೇಳೋರು, ತೆಗಿಯಂಗಿಲ್ಲ ಅಂತಾನೆ ಹೇಳವ್ರೆ.
ಯಾರು ಯಾರು ಹೇಳಿದ್ದು?
ಮೊನ್ನೆ ಮೀಟಿಂಗ್ ಮಾಡ್ಬಿಟ್ಟು ಹೇಳೋರು ತೆಗಿಯಬಾರ್ದು ಆಸ್ಪತ್ರೆ ಅಂತ.
ಹಾಂ, ಅವ್ರು ಕೇಳ್ಕೊಳ್ಳೋರು ಕೇಳ್ಕೊಳ್ಳಿ.
ಮಾಡೋದ್ ಮಾಡ್ತಾ ಇರ್ತಾರ, ಮಾಡೋದ್ ಮಾಡ್ತಾ ಇರ್ತಾರ.
ಹಾಂ, ನಾವು ಸಮಾಜಕ್ಕೆ.
ನೀವು ಮಾಡ್ಲಾಗಿ ಜನಗಳಿಗೆ ತೊಂದರೆ ಆಗಿರೋದು ಈಗ.
ಹಾಂ ಹಾಂ, ಯಾರಿಗೆ ಏನು ತೊಂದರೆ?
ಏನ್ ಜನಗಳಿಗೆ ನರ್ಸ್ಗಳು ನೋಡೋರು ನೈಟ್ ಹೊತ್ತು ಅವ್ರು ನೋಡೋದು ಸದೋಯ್ತಾ ಇದೀವಿ ಅಂದ್ರೆ ಜನಗಳಿಗೆ ಯಾರು ನೋಡಲ್ಲ.
ಯಾರಿಗೆ? ಯಾರನ್ನ?
ನೀವು ಮೊಬೈಲಲ್ಲಿ ಬಿಡಿ ಜನ ನರ್ಸ್ಗಳು ನೋಡೋದು ಬೇಡ, ಜನಗಳಲ್ಲ.
ನಿಮ್ಮೊಬ್ರನ್ನ ನಿಮ್ಮ ಅಲ್ಲ, ನಿಮಗೆ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನಿಮ್ಮೊಬ್ರು
ನೀವು ಒಬ್ರು ಮಾಡೋದು ನೀವು ಎಲ್ಲ ಜನಗಳಿಗೂ ತೊಂದರೆ. ಹೇಳ್ತೀನಿ ಕೇಳ್ಕೊ. ಅಲ್ಲ, ಡಾಕ್ಟ್ರ್ ಅಂತಲ್ಲ, ಡಾಕ್ಟ್ರ್ ಅಂತಲ್ಲ, ಹೇಳೋದ್ ಕೇಳ್ಕೊ.
ನೀವು ಹಿಂಗೆ ಸಪೋರ್ಟ್ ಮಾಡಿ ಮಾಡಿ ಹಾಸ್ಪಿಟ್ಲ್ ಹಾಳಾಗಿರೋದು.
ಸಪೋರ್ಟ್ ಏನ್ ಸಪೋರ್ಟ್ ಮಾಡ್ತಾರೆ?
ಮತ್ತೆ ಇನ್ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಮತ್ತೆ?
ಸಪೋರ್ಟ್ ಏನ್ ಮಾಡ್ತಾರೆ? ಇರೋ ನ್ಯಾಯ ಮಾತಾಡ್ತಾರೆ.
ಹಾ, ನೀರ ನ್ಯಾಯ ಏನು ಗೊತ್ತಿಲ್ಲ. ಇಲ್ಲಿ ಯಾರ್ಯಾರು ಹೇಳ್ಕೊಟ್ಟವ್ರು ನೀವೇನು ಮಾತಾಡ್ತಾ ಇದ್ದೀರಾ?
ಏನ್ ಹೇಳ್ತಾರೆ? ನೀವ್ ಯಾಕೆ CC camera ಮಾಡ್ತೀರಾ?
ಹಾ, ಅಲ್ಲೋಗಿ ಹೇಳಿ ನೀವು ಹಾಸನದಲ್ಲಿ ಅವ್ರು ಟ್ರೀಟ್ಮೆಂಟ್ ಕೊಡ್ತಿಲ್ಲ ಅಂತ ನಾವು ಮಾತಾಡಿರೋದು.
ನರ್ಸಲ್ ಕೇಳ್ತಾರಂತೆ.
ಅದಕ್ಕೆ ನಮ್ಮ ಹತ್ರ ಸಾಕ್ಷಿ ಅವೇ. ಹಾ, ಏನಿಲ್ದಿದೆ ಇರೋದು ಮಾಡ್ಯವ್ರೆ.
ಇಲ್ದೆಲ್ಲ ಮಾಡ್ಬಿಟ್ಬಿಡು ಮೊಬೈಲ್ಗೆ ಹಾಕೊಂಡು ಏನೋ ಮಾಡೋದು ಎಲ್ಲ ಎಲ್ಲದಕ್ಕೂ ಕೆಟ್ಟದ್ದು ಅಲ್ಲ.
ಹಾ, ನಿಮ್ಮಂತರಿಂದ ನುಗ್ಗೇಳಿ ಹಾಸ್ಪಿಟ್ಲ್ ಹಾಳಾಗಿರೋದು.
ನಿನ್ನಂತರಿಂದಲೇ ಹಾಳಾಯ್ತಿರೋದು ಹೇಳ್ತೀನಿ.
ನಿಮ್ಮಂತರಿಂದ, ನಿಮ್ಮಂತ ಅಲ್ಲ, ಏನ್ ಮಾಡಿದೀವಿ, ಏನ್ ಮಾಡಿರೋದು, ಏನು ಏನು ಹೇಳ್ಬೇಕು, ಏನು ಅಂತ ಏನು ಹೇಳಿ.
ನಿನ್ನಂತರಿಂದ ನಾನು ಹೇಳ್ತೀನಿ, ನಿನ್ನಂತರಿಂದ ಹೇಳ್ತೀನಿ, ನಿನ್ನಿಂದಲೇ ಅಂತ ನಾನು ಹೇಳ್ತೀನಿ,
ಏ ಬನ್ನಿ ಒಳಗೆ, ಏನು ಬನ್ನಿ ಬನ್ನಿ ಕೇಳ್ಬನ್ರಿ, ಏನು ಹೇಳ್ತಾರೆ, ಏನು ಏನು ಮಾಡ್ತಾ ಇದೀವಿ?
ನೀನು ಕ್ಯಾಮ್ರಾ ಮಾಡಿ ಇಲ್ಲದೆಲ್ಲ ಬಿಡ್ದು ಏನು ಹೇಳ್ತಾರೆ? ಏನು ಹೇಳ್ತಾರೆ? ಏನು ಹೇಳ್ತಾರೆ? ನೀನು ಯಾಕೆ ಕ್ಯಾಮ್ರಾ ಮಾಡ್ತಾ ಇದೀಯ ಅಲ್ಲಿ? ಯಾಕೆ ಕ್ಯಾಮ್ರಾ ಮಾಡ್ತಾ ಇದೀಯಾ?
ನೀವ್ಯಾರು ಕೇಳಕ್ಕೆ?
ನಿನ್ಗೆ ಕ್ಯಾಮ್ರಾ ಮಾಡಕ್ಕೆ ಲೈಸೆನ್ಸ್ ಕೊಟ್ಟವ್ರು ಯಾರು?
ನೀವ್ಯಾರಮ್ಮ ಕೇಳಕ್ಕೆ? ನೀವ್ಯಾರು ಕೇಳಕ್ಕೆ?
ಕ್ಯಾಮ್ರಾ ಮಾಡಕ್ಕೆ ಲೈಸೆನ್ಸ್ ಕೊಟ್ಟವ್ರು ಯಾರು?
ನೀವ್ಯಾರು? ನೀವ್ಯಾರು? ನಾನು ಎಲ್ಲಿ ಬೇಕಾದ್ರೂ ಮಾಡ್ತೀನಿ, ನಾನು ಎಲ್ಲಿ ಬೇಕಾದ್ರೂ ಮಾಡ್ತೀನಿ.
ಯಾಕೆ ಮಾಡ್ತೀಯಾ? ನಿನಗೆ ಮಾಡೋ ರೈಟ್ಸ್ ಇಲ್ಲ ಇಲ್ಲಿ, ಇಲ್ಲಿ ಮಾಡೋಕೆ ರೈಟ್ಸ್ ಇಲ್ಲ ನಿನಗೆ ಮಾಡಕ್ಕೆ
ಹಾ, ನನ್ನಿಷ್ಟ ಅದು. ಯಾರು ಹೇಳ್ತಾ ಇರೋದು? ಹೋಗಿ ಕಂಪ್ಲೇಂಟ್ ಕೊಡೋಗಿ. ಏನು ಓಹೋ, ಭಾರಿ ಅತಿ ಆಗೋಯ್ತು ನಿಮ್ದು.
ಏನು ಅದೇ ಆಯ್ತು?
ಯಾಕೆ ನರ್ಸ್ಗಳ ಹತ್ರ ದುಡ್ಡು ಗಿಡ್ ಇಸ್ಕೊಂಡಿದ್ದೀರಾ?
ನೀನು ಕರೆಕ್ಟಾಗಿರು ಫಸ್ಟು, ನೀನು ಕರೆಕ್ಟಾಗಿದ್ರೆ ಎಲ್ಲ ಯಾಕೆ ಕೊಡ್ತಾರೆ ದುಡ್ಡು?
ದುಡ್ಡು ಇಸ್ಕೊಂಡಿದ್ದೀರಾ ಡಾಕ್ಟರ್ನ? ಕರೆಕ್ಟಾಗೇ ಇರೋದು.
ಯಾಕೆ ಕೊಡ್ತಾರೆ?
ಹಾಂ, ಮತ್ತೆ ನೀವೇನು ನಾವು ಅನ್ಯಾಯ ಆಗೋದು ಕೇಳಿದೀವಿ, ನಮ್ಮ ಹತ್ರ ಸಾಕ್ಷಿ ಐತೆ, ಅರ್ಥ ಆಯ್ತು?
ಯಾಕೆ ಕೊಡ್ತಾರೆ? ನೀನು ಕರೆಕ್ಟಾಗಿ ಮಾಡಿದ್ರೆ ಯಾವ ತೊಂದರೆ ಬರಲ್ಲ.
ನಮ್ಮ ಹತ್ರ ನರ್ಸ್ಗಳ್ದು ನಾವು ಕರೆಕ್ಟಾಗೇ ಇರೋದು, ನಾವು ಕರೆಕ್ಟಾಗಿದ್ದೀವಿ.
ನೀನು ಕರೆಕ್ಟಾಗಿರು, ಕರೆಕ್ಟಾಗಿರೋದಕ್ಕೆ ಇಲ್ದೆಲ್ಲ ಯಾಕೆ ಮಾಡ್ತೀಯಾ?
ನೀವು ನಮ್ಮ ಮೇಲೆ ಇದ್ರೆ ಹೋಗಿ ಕಂಪ್ಲೇಂಟ್ ಕೊಡಿ, ನೀವು ಹೋಗಿ ಕಂಪ್ಲೇಂಟ್ ಕೊಟ್ಕೊಳ್ಳಿ, ನನ್ನ ಹತ್ರ ಮಾತಾಡಬೇಡಿ, ಅರ್ಥ ಆಯ್ತು?
ಇಲ್ದೆಲ್ಲ ಮಾಡಿದ್ರೆ ಮಾಡಕ್ಕೆ ನಿನಗೆ ರೈಟ್ಸ್ ಕೊಟ್ಟಿಲ್ಲ ನಿನಗೆ ಇನ್ನು ಹಾಸ್ಪಿಟ್ಲೊಳಗೆ. ಡಾಕ್ಟ್ರು ಅಂತ ಅಲ್ಲ, ಅವರು ಅಂತ ನೀವು ಮಾತಾಡೋ ರೈಟ್ಸ್ ಇಲ್ಲ.
ನಿಮ್ಮ ಮೇಲೆ ನಾನು ಕಂಪ್ಲೇಂಟ್ ಮಾಡಿಲ್ಲ, ನಿಮ್ಮ ಮೇಲೆ ನಾನು ಮಾಡಿಲ್ಲ, ನಿಮ್ಮ ಮೇಲೆ ನಾನು ಮಾಡಿಲ್ಲ, ನನ್ನ ಹತ್ರ ಮಾತಾಡೋ ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ?
ಇಲ್ಲವನೇ ಮಾಡ್ತೀಯಾ? ಇಲ್ಲವನೇ ಮತ್ ಜನಗಳಿಗೆಲ್ಲ ಯಾಕೆ ತೊಂದರೆ ಮಾಡ್ತಾ ಇದೀಯಾ?
ಜನಗಳು ತೊಂದರೆ ಆಗಿರೋ ಬಗ್ಗೆ ನಾವು ಮಾತಾಡ್ತಿರೋದು, ಯಾರಿಗೂ ತೊಂದರೆ ಮಾಡ್ತಿಲ್ಲ.
ಜನಗಳಿಗೆಲ್ಲ ಯಾಕೆ ತೊಂದರೆ ಮಾಡ್ತಾ ಇದೀಯಾ?
ಹೋಗಿ ಕೆಲಸ ನೋಡೋಗಿ.
ಇಲ್ಲ, ತೊಂದರೆ ಮಾಡ್ತಾ ಇದೀಯಾ?
ಯಾರಿಗೆ ಹಿಂಗೆ ಮಾಡಿ ಮಾಡಿ ಹಾಸ್ಪಿಟ್ಲ್ ಈ ಸ್ಥಿತಿಗೆ ಬಂದೈತಿ ಇವತ್ತು.
ಇಲ್ಲ,
ನೀವುಗಳೆಲ್ಲ ನರ್ಸ್ಗಳಿಗೆ ಸಪೋರ್ಟ್ ಮಾಡಿ ಮಾಡಿ ಅದೇ 9:30 ಬಾಗ್ಲಾಕೊಂಡು ಮನೆ ಕಳ್ಳಿ ಅಲ್ವಾ?
ಯಾರು ಯಾರು
ಯಾರು ಕೇಳೋದು ಬೇಡ. ಹಾ, ನಿಮಗೆ ಗೊತ್ತಾ ಇಲ್ಲಿ ಏನಾಗಿದೆ?
ನೀನ್ ಬಂದು ಇಲ್ಲದೆಲ್ಲ ಮೊಬೈಲ್ದಾಗ
ಇಲ್ಲಿ ಏನಾಗಿದೆ ಗೊತ್ತೇನಮ್ಮ ನಿಮಗೆ?
ಸುಮ್ಮನೆ
ಸುಮ್ಮನೆ ಇರ್ಬೇಕು ನೀವು. ಹಾ, ಬೆಳಗ್ಗೆ ಅಂದ್ರೆ ನಮ್ದು ಇದೇ ಕೆಲಸ. ನಿಮ್ಮ ಮನೇದ್ ನಾನು ಕೇಳಿಲ್ಲ, ನಿಮ್ಮ ಮನೇದ್ನ ನಾನು ಕೇಳಿಲ್ಲ.
ಎಲ್ಲೋದ್ರು ಕಿತಾಪತಿ ಅಷ್ಟೇ,
ದಾಸಾಪುರದಲ್ಲಿ ಹೌದು ಜಮೀನು ವಿಚಾರ ಮಾಡಿದ್ದೀನಿ.
ಕಿತಾಪತಿ ಕಿತಾಪತಿ
ಹ್ಞೂ, ನಾನು ಸಹಾಯತಕ ಮಾಡ್ತೀನಿ. ನಿಮಗೆ ಮಾಡೋ ತಾಕತ್ತಿಲ್ಲ, ಸುಮ್ಮನೆ ಇರಿ.
ಏನ ಏನು ತಾಕತ್ತಿಲ್ಲ ಮಾಡ್ದಾಗೆ ಮೆಂಟ್ಲು ಮೆಂಟ್ಲಾಗ್ಬಿಟ್ಟಿದ್ಯಾ?
ಹಾ, ನಿಮಗೆ ತಾಕತ್ತಿರೋವತ್ತಿಗೆ 5 ಎಕರೆ ಜಮೀನು ಉಳ್ಸಿ ಮಡಗಿರೋದು. ಹಾ ಹಾ, ಹೋರಾಟ ಮಾಡ್ರೆ ನಿಂತ ಹಿಂಗೆ ಕರೆಯೋದು.
ಮೆಂಟ್ಲು
ಆಯ್ತು ಬಿಡ್ರಿ, ಆಯ್ತು ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ,
ಹೋಗಮ್ಮ ಕೆಲಸ ನೋಡಮ್ಮ. ನಿಮ್ಮಂತರ್ನೆಲ್ಲ ನೋಡಿ, ಅಯ್ಯೋ ನಿಮ್ಮಂತರ ನೋಡಾಯ್ತು ನಾವು ಬೆಂಗಳೂರಲ್ಲಿ ಹೋಗಿ.
ಬರ್ರಿ ಬರ್ರಿ, ಆಯ್ತು ಬಿಡ್ರಿ, ಬರ್ರಿ.
ಹಾ, ನೀವು ನನ್ನ ಪ್ರಶ್ನೆ ಮಾಡಂಗಿಲ್ಲ, ನೀವು ನನ್ನ ಜೊತೆ ಮಾತಾಡಂಗಿಲ್ಲ.
ಇಲ್ಲ,
ಇವ್ರು ನಮ್ಮ ದಾಸಪುರದವರು.
ಇಲ್ಲದೆಲ್ಲನೂ ಹೇಳಿ,
ಏನಮ್ಮ, ನಿಮ್ಮ ಮನೆ ಬಗ್ಗೆ ನಾನು ಮಾತಾಡಿಲ್ಲ, ನಿನ್ನ ಬಗ್ಗೆ ನಾನು ಮಾತಾಡಿಲ್ಲ, ನಿಮ್ಮ ಬಗ್ಗೆ ನಾನು ಮಾತಾಡಿಲ್ಲ.
ಇಲ್ಲದೆಲ್ಲನೂ ಹಾಳು
ನಿಮ್ಮ ಮನೆ ಬಗ್ಗೆ ಮಾತಾಡಿದ್ರೆ ಕೇಳಬೇಕು.
ನಾನು ಮಾತಾಡ್ತಾ ಇರೋದು
ಹಾ, ಮತ್ತೆ ಅಲ್ಲ, ಇವ್ರುಗಳು ಹಿಂಗ್ ಮಾಡಿ ಮಾಡಿ ಹಾಸ್ಪಿಟ್ಲ್ ಈ ಸ್ಥಿತಿಗೆ ಬಂದಿರೋದು.
ಈ SP madam
ನಿಮ್ಮಂತರೆಲ್ಲ ಹಾಸ್ಪಿಟ್ಲಿಂಗ್ ಆಯ್ತು.
ಹಾ ಹಾ, ಗೊತ್ತಾ ನಿಮಗೆ? ಗೊತ್ತಾ ಹಾಸ್ಪಿಟ್ಲಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತೇನಮ್ಮ? ನಾವು ಹೆಂಡತಿ ಮಕ್ಳು ಬಿಟ್ಟು ಹಗಲು ರಾತ್ರಿ ಹೋರಾಟ ಮಾಡಿದೀವಿ. ಹಾ, ಹೋಗಿ ಅವ್ರ ಮನೇಲಿ ಕೂತ್ಕೊಂಡು ಬಾಟ್ಲೂಟ ಮಾಡೋಗಿ.
ಯಾಕೆ ಮಾಡ್ತಾ ಇದೀಯ?
ಹಾ, ನಮಗ್ ಗೊತ್ತು ನೋವೇನು ಅಂತ.
ಮಾಡ್ತಾ
ಹಾ, ನೀವು ಬರ್ತೀರಾ, ಇಂಜೆಕ್ಷನ್ ಹಾಸ್ಕೊಂಡು ಹೋಯ್ತೀರಾ.
ಯಾವನ ಕೊಡ್ತಾವನ ಅದಕ್ಕೆ
ಹಾ ಹೌದು, ನೀನ್ ನೋಡಿದ್ದೆಲ್ಲ ಬಂದು, ನೀನ್ ಇಸ್ಕೊಟ್ಟಿದ್ದೆಲ್ಲ ಬಂದು, ನೀನ್ ಇಸ್ಕೊಟ್ಟಿದ್ದಲ್ಲ.
ಇದೀಯಾ?
ನೀನ್ ಯಾರು ಕೇಳಕ್ಕೆ?
ತಲೆ ಲೂಸ್ ಲೂಸ್.
ನೀನ್ ಯಾರು ಕೇಳಕ್ಕೆ? ನೀನ್ ಯಾರು ಕೇಳಕ್ಕೆ?
ನಿನ್ ಬಗ್ಗೆ ನಾನು ಮಾತಾಡಿಲ್ಲ, ಸುಮ್ಮನೆ ಕೆಲಸ ನೋಡ್ಕೊಂಡು ಹೋಯ್ತಾ ಇರ್ಬೇಕು. ಓ ನೋಡಿ ಈ ತರ ಯಾಕ್ರಿ ಬೇಕು ನಾವೆಲ್ಲ ಹೋರಾಟ ಮಾಡೋದು ಇವ್ರಿಗೆ? ಹಾ,
ಆಯ್ತು ಬಿಡ ಬಿಡು ಬಿಡಿ, ಬರ್ರಿ ಬರ್ರಿ.
ಅದ್ ಯಾವನ್ ಕೊಟ್ಟ ಒಂದ್ ದುಡ್ಡು ಇಸ್ಕೊ ತೋರಿಸಿ ಇಲ್ಲ ಹೇಳ್ತೀನಿ. ಓ ಏನ್ ನಿಮ್ಮಂತರ್ಗೆಲ್ಲ ಎದ್ರಕೊಂಡ್ ಕುತ್ಕೊಂಡ್ರೆ ಆಗೋಯ್ತು.
ಕಿತಾಪತಿ.
ಏನ್ ಕಿತಾಪತಿ ಮಾಡಿದ್ದು? ಏನ್ ನಿಮ್ಮ ಮನೇಲಿ ಹೊಡ್ಕೊಂಡಿರೋದು?
ಸರ್,
ಹಾ ಏನಮ್ಮ ನೀನ್ ನನ್ ಕೇಳ್ಬೇಡಮ್ಮ, ನೀನ್ ನಿನ್ ಮನೆ ನಾನು ಮಾಡಿಲ್ಲ, ನಿನ್ ಮನೆ ನಾನು ಮಾಡಿಲ್ಲ.
ರಿಪೋರ್ಟ್ ಮಾಡ್ರಿ ಇವ್ರ ಮೇಲೆ.
ಗೌರ್ಮೆಂಟ್ ಹಾಸ್ಪಿಟ್ಲ್ ನಂದು, ಗೌರ್ಮೆಂಟ್ ಹಾಸ್ಪಿಟ್ಲ್ ನಂದು, ನಮ್ಮ ಅಪ್ಪಂದಯ್ಯ, ನಮ್ಮ ಅಪ್ಪಂದಯ್ಯ, ಓ ನಮ್ಮ ಅಪ್ಪಂದಯ್ಯ, ನಾನು ಮಾಡ್ತೀನಿ, ನಾನು ಮಾಡೋದಯ್ಯ.
ಸುಮ್ಮನೆ ಹೋಲಿ.
ಓ ಭಾರಿ ಜಾಸ್ತಿ ಆಗೋದು ನಿಮ್ಮವು. ಇಲ್ಲಿ ನುಗ್ಗೇಳಿ ನಡೀತಾರ ಅಕ್ರಮ ಎಲ್ಲವನ್ಗೂ ಗೊತ್ತಿಲ್ಲ. ಹಾ ಹ್ಞೂ ಹಾಕನ್ ಬಿಡಿ.
ಬಿಡ್ರಿ, SP ಇವ್ರನ್ನೂ ರಿಪೋರ್ಟ್ ಹಾಕ್ರಿ. ಹಾಕ್ರಿ, ಬರ್ರಿ ಬರ್ಲಿ.
ಈ ತರ ಎದುರಿಸಿ ಎದುರಿಸಿ ಮಡಗಿನೇ ಹಾಸ್ಪಿಟ್ಲಿಗೆ ಪಾಪ ಪೇಷಂಟ್ಗಳು ಬರ್ತಾ ಇಲ್ಲ. ಎದುರಿಸಿ ನಿಮ್ ಎದ್ರಕ್ಕೆ ಯಾವನ್ನು ಬಗ್ಗಲ್ಲ. ಇಲ್ಲಿ ನಮ್ಮ ಹತ್ರ, ನನ್ನ ಹತ್ರ ನೋಡಮ್ಮ, ನೀವು ಮಾತಾಡಬೇಡಿ, ನನ್ನ ಹತ್ರ ಮಾತಾಡ್ಬೇಡಮ್ಮ.
ನೀನು ಫೋಟೋ ಹೊಡ್ಕೋಬಹುದು.
ಏನ್ ಯಾರು ನೀವೇನು ಮಾಡಕ್ಕಾಗಲ್ಲ. ಹಾ ಮಾಡ್ತೀವಿ ಈಗ, ಅದಕ್ಕೆ ಮಾಡಿರೋದು ಈಗ. ಹಾ ಸುಮ್ಮ ಕುತ್ಕೊಳ್ಳಿ. ನಿಮಗೆ ಒಳ್ಳೆ ಕೆಲಸ ಮಾಡೋ ತಾಕತ್ತಿದ್ರೆ ಮಾಡಿ, ಇಲ್ಲ ಸಪೋರ್ಟ್ ಕೊಡಕ್ ಆಗ್ಲಿಲ್ಲ ಅಂದ್ರೆ ಸುಮ್ಮನೆ ಇದ್ಬಿಡಿ.
ಒಂದ್ ಒಳ್ಳೇದಾದ್ರೂ ಮಾಡಿ.
ನಮ್ಮ ಹತ್ರ ಮಾತಾಡಕ್ ಬರ್ಬೇಡಿ.
ಅಡ್ಡಿ ಮಾಡಕ್ ಹೋಗ್ಬೇಡಿ ನೀವು.
ಹಾ ದಾಸಾಪುರದಲ್ಲಿ ನಿಮ್ ಮನೆ ಜಮೀನು ಹೊಡ್ಕೊಂಡಿಲ್ಲ ದಾಸಾಪುರದಲ್ಲಿ. ಹಾ ರಾತ್ರೋರಾತ್ರಿ ಮಾರಾಟ ಮಾಡಕ್ ಹೋಗಿದ್ರಲ್ಲ ದೇವಸ್ಥಾನ ಜಮೀನ. ಹಾ ಕೊಟ್ಟಿದ್ರಣ ಅಲ್ಲಿ ಸ್ವಾಮಿಯಾರ್ ನಿಮಗೆ.
ಯಾರನ್ನಾರ ಕೊಡ್ತೀಯ ನೀನು?
ಹಾ ನಿಮ್ಮ ಮನೆದ್ ಬಂದ್ ಮಾಡಿದ್ನಲ್ಲ ವಿಡಿಯೋನ.
ಎಲ್ಲಾರು ಮಾಡ್ಕೋತೀಯ.
ಮರ್ಯಾದೆಯಿಂದ ಸುಮ್ಮನಿರೋದು ಕಲಿಬೇಕು.
ಏ ಅಮ್ಮ ಹೋಗಮ್ಮ ನೀನು ಆ ಕಡೆಗೆ. ಆಯ್ತು
ರೇ ಬನ್ರಿ, ಒಳ್ಳೆ ಸರಿ ಆಯ್ತಲ್ಲ, ಇನ್ನೇನ್ ನೀವು ವಿಡಿಯೋ ಮಾಡ್ತೀರಾ ನೀವು? ಅಯ್ಯೋ ತಲೆ ಇಲ್ದಿರೋದಲ್ಲ ಅಣ್ಣ, ಇವ್ ಆಗ್ಬೇಕು, ಗೊತ್ತಾಗ್ಬೇಕು ಜನಕ್ಕೆ.
ತಲೆ ಇಲ್ದಲೆ ಯಾವ್ದೋ ಒಂದು
ಏನ್ ಹುಚ್ಚಿಡ್ದು ಮಾಡ್ತಾ ಇದೀವ ನಾವು?
ಪೇಷಂಟ್ಗೆಲ್ಲ ಡಿಸ್ಟರ್ಬ್ ಆಯ್ತು ಬಿಡಿ, ಬನ್ನಿ ಒಲೆ ಅದು ಯಾವ್ದೋ ನಮ್ಮಿಂದ ನಮ್ಮದಾಡುತ್ತೆ ಅಂತ.
ಹಾ ಮತ್ತೆ ಎಲ್ಲಾ ಪೇಷಂಟ್ಗಳದ್ದು ಕಂಪ್ಲೇಂಟ್ ಐತೆ, ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ಡಾಕ್ಟ್ರು ನೈಟ್ ಡಾಕ್ಟರ್ ಹಾಕಾಯ್ತು 2 ವಾರ, ಡಾಕ್ಟರ್ಗಳು ಅವೈಲೇಬಲ್ ಇಲ್ಲ ಇಲ್ಲಿ. ಡಾಕ್ಟರ್ ಇಲ್ಲ ಸರ್, ನೈಟ್ ಡಾಕ್ಟರ್ ಇಲ್ಲ ಇಲ್ಲಿ.
ಬರ್ರಿ ಬರ್ರಿ ಬರ್ರಿ. ಆಯ್ತು ಕೇಳಿ, DH ಕೇಳಿ.
ಅದನ್ನೇ ನಾವು ಕೇಳಿದ್ ಮಾಡ್ತಾ ಇದೀವಿ.
ಹೇಳೆಲ್ಲ ಮಾಡೈತೆ.
ಇವ್ರಿಗೆ ಏನ್ ತೊಂದರೆ ಕೊಟ್ಟಿರೋದು ನಾವು?
ಆಯ್ತು ಬರ್ರಿ ಬರ್ರಿ ಬರ್ರಿ. ಜನಗಳು ಸ್ಪಂದಿಸ್ಬೇಕು.
ಎಂಜಲು ಗಿಂಜಲು ತಿನ್ನೋ ತರ ಹೋಗಿ ತಿನ್ಬೇಕು ನರ್ಸ್ಗಳ್ದು ಡಾಕ್ಟರ್ಗಳ್ದು, ನಮ್ಮ ಹತ್ರ ಮಾತಾಡೋದಲ್ಲ ಇಲ್ಲಿ. ಇಂಥ ಇಂಥ ಅವಿವೇಕಿಗಳಿಂದಾನೆ ಹಾಸ್ಪಿಟ್ಲ್ ಪಾಪ ಈ ಮಟ್ಟಕ್ಕೆ ಆಯ್ತೆ. 5 ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿರೋ ಹಾಸ್ಪಿಟ್ಲ್ ಇದು, ಬಡವ್ರಿಗೋಸ್ಕರ ಕಟ್ಟಿರೋದಿಲ್ಲಿ.
ಆಯ್ತು ಬರ್ರಿ ಬರ್ರಿ.
ಈ ಬೋರ್ಡ್ ನೋಡಪ್ಪ ಹಾಕೊಂಡವ್ರೆ ಈ ಬೋರ್ಡು, ಇದ್ರಲ್ಲಿ ಯಾವ ಆದೇಶ ಐತೆ? ಇದ್ರಲ್ಲಿ ಯಾವ ಆದೇಶನೂ ಇಲ್ಲ ಹೈಕೋರ್ಟ್ದಿಲ್ಲಿ. ವಿಡಿಯೋ ಮಾಡಬಾರ್ದಂತೆ ಇವ್ರ ಅಪ್ಪನ ಮನೆದು ಇದು.
ಅವಳಿಗೇನಂತೆ ಅವನಿಗೆ ಎಲ್ಲ ಎಲ್ಲ ಸಿಗನ್ಕಣವ್ರ ಅವಳಿಗೇನು.
ಯೋ ಇವ್ರಿಗೊಂಥರ ನೋವು, ಇವ್ರಿಗೆ ಖರ್ಚಿಗೆ ಕಾಸು ಕೊಡ್ತಾರೇನೋ ನರ್ಸ್ಗಳು ಅದಕ್ಕೆ. ಅಣ್ಣ.
ನೋಡಿ.
ಹಾಕಿದ್ರಿ.
ಹಾಕಿದ್ರಾ? ಏನಂತ?
ಸರ್, ನಿಮ್ಮ ಸಾರ್ವಜನಿಕರ ಆಸ್ಪತ್ರೆ ನುಗ್ಗೇಹಳ್ಳಿ ಹಾಕಿರೋ ಬೋರ್ಡ್ ಇದು.
ಅದಿಲ್ಲ ಬಿಡ. ಹ್ಞೂ.
ಅದು ಹಾಕಿ.
ಅದು ಆರ್ಡ್ರ್ ಬಂದಿಲ್ಲ ಬಿಡಿ, ಅದು ವಾಟ್ಸಪ್ಪಲ್ಲಿ ಹಾಕಿರೋದು ಇದು.
ಅದನ್ನೇ ಹೇಳ್ತಿರೋದು ನಾನು.
ಹಾಂ ಹಾಂ
ಅದಕ್ಕೆ ಹಾಕಿರೋದು ನಾನು ಅವರಿಗೆ. ಬೇಡ ಸಾಹೇಬ್ರೆ, ನೋಡಿ ಸರ್, ನಿಮ್ದು ಒಳಗಡೆ ಸುಮ್ಮನೆ ಆರಾಮಾಗಿ ಇರ್ತೀವಿ.
ಇಲ್ಲಿ ಬನ್ನಿ ಒಂದು ನಿಮಿಷ, ಇದೊಂದು ಕನ್ಕ್ಲೂಷನ್ ಕೊಟ್ಬಿಡ್ತೀನಿ, ಮುಗಿಸ್ಬಿಡ್ತೀನಿ.
Live news.